ಏ ಗುಬ್ಬವ್ವ, ನಿಂಗೆ ನನ್ನ ನೆನಪಿದ್ದೀನಾ? ಹಿಂದೆ ಒಂದ್ಸರಿ ನಾನು ನಮ್ಮ ಅಜ್ಜಿ ಕರ್ಕೊಂಡು ಇಲ್ಲಿಗೆ ಬಂದಿದ್ದೆ. ನೀನು ಅವಾಗಲೂ ಇಲ್ಲೇ ಇದ್ದೆ, ಈಗಲೂ ಇಲ್ಲೇ ಇದೆಯಾ? ನಿಂಗೆ ಮನೆ ಇಲ್ವಾ? ನೀನೆಲ್ಲೂ ಹೋಗಲ್ವಾ? ಯಾವಾಗಲೂ ಇಲ್ಲೇ ಇರೋದ ನೀನು ಈ ಚಳಿಯಲ್ಲಿ? ಹಾ, ನೆನಪಿದ್ಯಾ ಹೇಳೋ. ಹೋದ್ ಸರಿ ಬಂದಾಗ ಯಾರನ್ನ ಜೊತೆಲಿ ಕರ್ಕೊಂಡು ಬಂದಿದ್ದೆ, ನಿಮ್ಮ ಅಜ್ಜಿ ಅನ್ಸುತ್ತೆ ಅಲ್ವಾ? ಈ ಸಲ ಯಾರನ್ನೂ ಕರ್ಕೊಂಡು ಬಂದಿಲ್ವಾ? ಒಬ್ಳೆ ಬಂದ್ಬಿಟ್ಟಿದ್ಯಾ? ಆಮೇಲೆ ಸ್ವಲ್ಪ ದೊಡ್ಡೋಳಾಗ್ಬಿಟ್ಟಿದ್ಯಾ ಆಲ್ರೆಡಿ ನೀನು. ಈಗ ಯಾರ ಜೊತೆ ಬಂದಿದ್ಯಾ? ಸ್ಕೂಲಿಂದ ಟ್ರಿಪ್ ಬಂದಿದ್ದೀರಾ? ನಿನ್ನ ಮನೇಲಿ ಈ ಸರಿ ಯಾರನ್ನ ಕರ್ಕೊಂಡ್ ಬಂದಿದ್ಯಾ? ಯಾರು ಕಾಣಿಸ್ತಾ ಇಲ್ವಲ್ಲ, ಎಲ್ಲಿದ್ದಾರೆ? ಮತ್ತೆ ಇದೇ ನನ್ನ ಮನೆ, ನಾನು ಇಲ್ಲಿಂದ ಎಲ್ಲೂ ಹೋಗೋದಿಲ್ಲ. ನೋಡು, ಈ ಜಾಗ ಎಲ್ಲ ಸುತ್ತಲೂ ನೋಡ್ತಾ ಇದೆಯಲ್ಲ, ಇಲ್ಲೆಲ್ಲ ಮ್ಯಾನೇಜ್ಮೆಂಟ್ ನಂದೇ. ಇಲ್ಲಿ ತುಂಬ ಡೇಂಜರಸ್ ಪ್ಲೇಸ್ಗಳಿದ್ದಾವೆ. ನೀನು ಮಿಸ್ ಆಗಿ ಯಾವ ಕಡೆನಾದ್ರೂ ಹೋದರೆ ಏನಾದರೂ ಆಗ್ಬಿಡುತ್ತೆ. ನೀನು ಎಲ್ಲಿ ಹೋಗ್ಬೇಕಂದ್ರೂ ನನ್ನನ್ನು ಕೇಳ್ಕೊಂಡೇ ಹೋಗ್ಬೇಕು. ನೀನು ಎಲ್ಲಿ ಹೋಗ್ಬೇಕು ಅಂದ್ರೂ ನನ್ನ ಕರ್ಕೊಂಡೇ ಹೋಗ್ಬೇಕು. ಮಿಸ್ ಆಗಿ ಒಬ್ಬಳೇ ಹೋದ್ರೆ ನಿನ್ನ ಕತೆ ಮುಗೀತು ಅಷ್ಟೇ. ಹೌದಾ? ಹೋದ್ ಸರಿ ಮಾಡಿದ್ಕೆ ಸಾರಿ. ಇವಾಗ ನಾನು ದೊಡ್ಡೋಳು, ನಂಗೆ ಗೊತ್ತಾಗಿದೆ ಹೇಗೆ ಮಾತಾಡಬೇಕು, ಹೇಗಿರಬೇಕು ಅಂತ. ಈ ಸರಿ ನಾನು ಇನ್ನೊಬ್ರನ್ನ ಕರ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ನೀನು ನೋಡ್ತೀಯ ಅವ್ರನ್ನ ಕರೆಸ್ಲಾ? ಬರ್ತಾರೆ ಇರೋ ಅವರು. ಎಲ್ಲಿ ಯಾರನ್ನ ಕರ್ಕೊಂಬಂದಿದ್ಯಾ? ಯಾರು ಕಾಣಿಸ್ತಾನೆ ಇಲ್ಲ, ಒಳಗಡೆ ಇದ್ದಾರಾ? ಇಲ್ಲ, ಬರ್ತಾರೆ ಇರೋ. ಹಾ, ನೋಡು ನೋಡು, ಬಂದೇ ಬಿಟ್ರು. ಇವರು ನಮ್ಮ ಅತ್ತೆ. ಓ, ಅತ್ತೆನಾ? ಬರ್ರಿ ಬರ್ರಿ. ಹಾ, ನೋಡು, ಇವರು ಎಷ್ಟು ಚಂದವಾಗಿ ಇಲ್ಲಿ ಶೀತದ ವಾತಾವರಣಕ್ಕೆ ಮಫ್ಲರ್ ಎಲ್ಲ ಕಟ್ಕೊಂಡು ಎಷ್ಟು ನೀಟಾಗಿ ಬಂದಿದ್ದಾರೆ. ಅತ್ತೆ, ಇವ್ರು ಹೇಳದ್ನಲ್ಲ ಹೋದ್ನ ಸರಿ ಅಜ್ಜಿ ನಾನು ಬಂದಾಗ ಏನೇನೋ ಆಯಿತು ಅಂತ, ಅವರೇ ಇವರು. ಹೌದೇನು? ಹಾ, ನೋಡಪ್ಪ, ಹೋದ್ ಸರಿ ಬಂದಾಗ ನೀನು ಹೇಳಿದ್ರು ಮಫ್ಲರ್ ಕಟ್ಕೊಂಡಿಲ್ಲ, ಟೋಪಿ ಹಾಕ್ಕೊಂಡಿಲ್ಲ, ಒಂದು ವ್ಯಾನಿಟಿ ಬ್ಯಾಗ್ ಸೈಡಿಗೆ ಸಿಗಾಕೊಂಡು ಬಂದ್ಬಿಟ್ಟಿದ್ದಾಳೆ ನೋಡು. ಇವಳಿಗೆ ನೀನೇ ಏನಾದರೂ ಮಾಡಿ ಎದುರಿಸ್ಬೇಕಪ್ಪ. ಏನು ಎದುರಿಸೋದು ಬಿಡಿ, ನಿಮ್ಮ ಸೊಸೆ ನನ್ನನ್ನೇ ಎದುರಿಸ್ಬಿಡ್ತಾರೆ. ಹೋದ್ಸಲಿ ಬಂದಾಗ ನನ್ನನ್ನೇ ಎದುರಿಸಿದ್ಲು ನೋಡ್ರಿ. ಎಂಥದ್ದು ಇಲ್ಲ, ಇದು ಸುಮ್ಮನೆ ಫೇಕ್ ಹಿಮ ಬೀಳೋ ಥರ ಮಾಡಿರೋದು. ಇಲ್ಲಿ ಏನು ಶೀತ ಆಗೋದಿಲ್ಲ. ನೀವು ಬೇಕಿದ್ರೆ ಮಫ್ಲರ್ ತೆಗೆದು ನೋಡಿ, ಶೀತ ಆಗೋದಿಲ್ಲ. ಇದು ಜನಗಳಿಗೆ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ನಮ್ಮ ಈ ಜಾಗದಲ್ಲಿ ನಾವು ಮಾಡಿರೋಂತಹ ಹಿಮ ಬೀಳೋ ಥರ ಮಾಡಿರೋಂತಹ ಒಂದು ಪ್ಲೇಸ್. ಇಲ್ಲಿ ಯಾವ ಶೀತನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ನೀವು ಕೈಯಲ್ಲಿ ಹಿಡಿದು ನೋಡಿ, ನಿಜವಾದ ಹಿಮ ಬಿದ್ದರೆ ನಾವು ಎಷ್ಟೋ ತನಕ ನಿಂತ್ಕೊಂಡ್ರೆ ನಮ್ಮನ್ನು ಮುಚ್ಕೊಂಡು ಹೋಗಲ್ವಾ? ಇದು ಫೇಕ್ ಆಗಿರೋದು. ಅದಕ್ಕೆ ನೀವು ಕೈ ಚಾಚಬೇಕಾದ್ರೆ ಕೈ ಮೇಲೆ ಬೀಳೋದೇ ಇಲ್ಲ. ಹಾಂ, ಅದು ನಂಗೆ ಗೊತ್ತು. ಅದಕ್ಕೆ ನಾನು ಟೋಪಿ ಸ್ವೆಟರ್ ಏನೂ ಹಾಕ್ಕೊಂಡಿಲ್ಲ. ಆದರೆ ಅತ್ತೆಗೂ ಗೊತ್ತಿಲ್ಲ, ಅಜ್ಜಿಗೂ ಗೊತ್ತಿಲ್ಲ. ಅವ್ರು ಹಿಮ ನೋಡಿದ ತಕ್ಷಣ ಸುಮ್ಮನೆ ಚಳಿ ಅಂತ ಅಂದ್ಬಿಡ್ತಾರೆ. ಹೌದಾ? ಅಯ್ಯೋ, ನಂಗೆ ಗೊತ್ತೇ ಆಗ್ಲಿಲ್ವಲ್ಲ.
ಹೌದು, ನಾವ್ಯಾರು ಮುಚ್ಕೊಂಡು ಹೋಗ್ತಾನೆ ಇಲ್ಲ, ಅದು ನಮ್ಮ ಮೇಲೆ ಬೀಳ್ತಾನೆ ಇಲ್ಲ. ನನಗೆ ಫೇಕ್ ಯಾವುದು ನಿಜ ಯಾವುದು ಅಂತ ಗೊತ್ತೇ ಆಗಲಿಲ್ಲ ನೋಡು. ನಾನು ಹೋದ ಸರಿ ಚಿಂಟು ಹೇಳಿದ್ಲಲ್ವಾ, ಈ ರೀತಿನೂ ಹಂಗೆ ಇರುತ್ತೆ ಅಂತ ನನ್ನ ಮಫ್ಲರೆಲ್ಲ ಕಟ್ಕೊಂಡು ರೆಡಿಯಾಗಿ ಬಂದ್ಬಿಟ್ಟೆ. ಇರಲಿ ಬಿಡು, ಇವಾಗ ಬಿಚ್ಚಿದ್ರೆ ಕೈಯಲ್ಲಿ ಇಟ್ಕೊಂಡು ಅಡ್ಡಾಡಬೇಕು. ನಾನು ರೂಮಿಗೆ ಹೋದ ತಕ್ಷಣ ಚೇಂಜ್ ಮಾಡ್ಕೊಳ್ತೀನಿ. ಮತ್ತೆ ಬಂದಾಗ ನಾವು ಆರಾಮ್ಸೆ ಒಳ್ಳೆ ಡ್ರೆಸ್ ಹಾಕೊಂಡು ಬರ್ತೀವಿ. ನೀನು ಯಾವ ಕಡೆನೂ ಗುಬ್ಬಣ್ಣ? ಇಲ್ಲೇ ಇರೋದ ನೀವು? ಯಾವಾಗಲೂ ಇಲ್ಲೇ ಕೆಲಸ ಮಾಡೋದಾ? ಹೌದಮ್ಮ, ನಾವಿಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರ್ತೇನೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಸ್ವಲ್ಪ ಡೇಂಜರಸ್ ಪ್ಲೇಸ್ ಇದೆ. ಮಕ್ಕಳುಗಳು ಯಾರಾದರೂ ಗೊತ್ತಿಲ್ಲದೆ ಇರೋರು ಹೋಗಿ ಅಲ್ಲಿ ಏನಾದರೂ ಮಾಡ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಈ ಜಾಗದಿಂದ ಮುಂದಕ್ಕೆ ನಾನು ಯಾರನ್ನ ಕಳಿಸೋದಿಲ್ಲ. ಸೊ ಇಲ್ಲೇ ಕಾಯ್ಕೊಂತ ಇರ್ತೀನಿ. ಇಲ್ಲಿಂದ ಒಳಗಡೆ ಇರುವಂಥ ಪ್ಲೇಸ್ಗಳನ್ನೇ ನೋಡಿಕೊಂಡು ಜನ ಹೋಗಬೇಕು. ಇನ್ನು ಮುಂದೆ ಹೋಗ್ತೀನಿ ಅಂತಂದರೆ ಅವ್ರಿಗೆ not allowed ಇರುತ್ತೆ. ನಾವು ಸ್ವಲ್ಪ ಮುಂದೆ ಹೋಗಿ ನೋಡ್ಬೋದಾ? ನೀವು ನಮ್ಮ ಜೊತೆ ಬಂದು ತೋರಿಸ್ಕೊಂಡು ಬನ್ನಿ, ಅದು ಯಾವ ಥರ ಇದೆ ಪ್ಲೇಸ್ ನೋಡೋಣ. ನನಗೆ ಡೇಂಜರಸ್ ಪ್ಲೇಸ್ಗಳಂದರೆ ತುಂಬ ಇಷ್ಟ. ಅಲ್ಲೇನಿರುತ್ತೆ, ಹೆಂಗಿರುತ್ತೆ ಅಂತ ನೋಡೋಕ್ಕೆ ಬನ್ನಿ, ನೀವೇ ಕರ್ಕೊಂಡೋಗಿ ತೋರಿಸಿ ನಮಗೆ. ಏ ಚಿಂಟು, ಬೇಡ ಸುಮ್ಮನಿರು, ಅವ್ರು ಡೇಂಜರಸ್ ಪ್ಲೇಸ್ ಅಂತ ಹೇಳ್ತಾ ಇದ್ರೆ ನೀನು ಅದನ್ನ ನೋಡಬೇಕು ಅಂತ ಹಠ ಮಾಡ್ತಿದ್ಯಾ? ಓಹೋ ಹೋ ಹೋ, ಬಂದತ್ರ ಎಲ್ಲ ನೀಟಾಗಿರಬೇಕು. ಆ ಥರ ಆ ಥರ ಪ್ಲೇಸ್ಗಳಿಗೆಲ್ಲ ಹೋಗ್ಬಾರ್ದು. ಅನಾಹುತಗಳಾದರೆ ಏನು ಮಾಡೋದು? ಅವ್ರು ಹೇಳ್ದಾಗ ಕೇಳಬೇಕು. ಹೌದು ಹೌದು, ಇಲ್ಲಿಂದ ಮುಂದೆ ನಾನು ಕೂಡ ಹೋಗೋದಿಲ್ಲ, ನನ್ನ ಜೊತೆ ಯಾರನ್ನೂ ಕೂಡ ಕರ್ಕೊಂಡು ಹೋಗೋದಿಲ್ಲ. ಅದು ಇಲ್ಲಿನ ರೂಲ್ಸು. ನೀವೇನೇ ಇದ್ರೂ ಇಲ್ಲಿನ ಒಳಗಡೆ ಏನೇನಿದೆಯೋ ಅದನ್ನು ನೋಡಿಕೊಂಡು ಹೋಗ್ಬೋದು. ಇದರಿಂದ ಒಳಗಡೆ ನಿಮ್ಮ ಬಿಡಲ್ಲ. ಫೈರ್ ಕ್ಯಾಂಪ್ ಇದೆ, ಬೇಕಾದರೆ ನೀವು ಆ ಕಡೆ ಇನ್ನೇನು ಏನೋ ಸ್ವಲ್ಪ ಹೊತ್ತರಲ್ಲಿ ಕತ್ಲಾಗುತ್ತೆ, ಫೈರ್ ಕ್ಯಾಂಪ್ ಇರುತ್ತೆ, ಅಲ್ಲೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀವು ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಹಾಂ ಹೌದಾ, ಫೈರ್ ಕ್ಯಾಂಪ್ ಕೂಡ ಇದೆಯಾ? ಹಾಗಾದರೆ ನಾವು ಇಲ್ಲೇ ವೇಟ್ ಮಾಡಿಬಿಟ್ಟು ಫೈರ್ ಕ್ಯಾಂಪ್ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ನನಗೆ ಫೈರ್ ಕ್ಯಾಂಪ್ ಅಂದರೆ ತುಂಬ ಇಷ್ಟ. ನೀವು ಅಲ್ಲಿಗೆ ಬರ್ತೀರಲ್ವಾ? ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಡೆಲ್ಲ ಹೇಳ್ತೀನಿ ಅಲ್ಲಿ, ಓಕೆನಾ? ಖಂಡಿತವಾಗ್ಲೂ ಬರ್ತೀನಿ. ಇಲ್ಲಿ ಮ್ಯಾನೇಜ್ಮೆಂಟ್ ಎಲ್ಲ ನಾನೇ ನೋಡ್ಕೊಳ್ಳೋದು ಅಂದಾಗ ಅಲ್ಲಿಗೆ ಬರ್ತೀನಿ ಅಂತೀನಾ? ಇನ್ನೊಂದು ಸ್ವಲ್ಪ ಹೊತ್ತು ನೀವು ವೆಯ್ಟ್ ಮಾಡಿಬಿಟ್ಟು ಅಲ್ಲಿಗೆ ಬನ್ನಿ, ನಾನು ಅಲ್ಲೇ ಇರ್ತೀನಿ. ನೋಡಿ, ಇದು ನಮ್ಮ ಫೈರ್ ಕ್ಯಾಂಪ್ ಪ್ಲೇಸ್. ಇಲ್ಲಿ ಯಾರ್ಯಾರು ಟೂರಿಸ್ಟ್ಗಳು ಬಂದಿರ್ತಾರೋ ಎಲ್ಲರೂ ಕೂಡ ಇಲ್ಲಿ ಜಾಯಿನ್ ಆಗ್ತಾರೆ. ಅಂದರೆ ಫೈರ್ ಕ್ಯಾಂಪ್ ಯಾರಿಗೆ ಇಷ್ಟನೋ ಎಲ್ಲರೂ ಬಂದು ಜಾಯಿನ್ ಆಗ್ತಾರೆ. ನೀವು ಕೂಡ ಜಾಯಿನ್ ಆಗಿ ಇಲ್ಲಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಓಕೆ ಓಕೆ ಓಕೆ, ಬನ್ನಿ ಮೇಡಮ್, ಬನ್ನಿ ಕೂತ್ಕೊಳ್ಳಿ. ಈ ಕಡೆ ಜಾಗ ಇದೆ ನೋಡಿ, ಇಲ್ಲಿ ಕೂತ್ಕೊಳ್ಳಿ. ಹಾಂ, thank you, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದೀರಾ ಫೈರ್ ಕ್ಯಾಂಪ್ನ. Thank you madam. ಇಲ್ಲಿ ಡೈಲಿ ಇರುತ್ತೆ ಫೈರ್ ಕ್ಯಾಂಪು. ಸೊ ಇಲ್ಲಿ ಬಂದಿರೋ ಟೂರಿಸ್ಟ್ಗಳಿಗೆ ಫೈರ್ ಕ್ಯಾಂಪ್ ಇಲ್ದಲೇ ಹೋಗೋದೇ ಇಲ್ಲ ಅವರು. ಸೊ ಇದು ನೈಟ್ ಫುಲ್ಲು ಇರುತ್ತೆ, ಎಷ್ಟೊತ್ತು ಬೇಕಾದರೂ ಎಂಜಾಯ್ ಮಾಡ್ಬೋದು. ಹಲೋ, ಹಾಯ್, ನೀವು ಎಲ್ಲಿಂದ ಬಂದಿರೋದು? ಹಾಂ, ನಾವು ಇಲ್ಲೇ ಹುಬ್ಳಿ ಕಡೆಯವರು. ನೀವು? ನಾನು ಬ್ಯಾಂಗ್ಳೂರಿಂದ ಬಂದಿದ್ದೇನೆ. ನಾನು ಇಲ್ಲಿ ವರ್ಷ ಯಾವಾಗಲೂ ಹಾಲಿಡೇಸ್ ಇದ್ದಾಗ ಬಂದೇ ಬರ್ತೀನಿ. ನನ್ನ ಮಗು ಕೂಡ ಬಂದಿದೆ, ಅವ್ರ ಪಪ್ಪನ ಜೊತೆಲಿದ್ದಾರೆ. ಅವರು ಕೂಡ ಇವಾಗ ಜಾಯಿನ್ ಆಗ್ತಾರೆ. ಅಲ್ಲಿವರೆಗೂ ನಾವೆಲ್ಲ ಎಂಜಾಯ್ ಮಾಡೋಣ.
ಆ, ನೀವೊಂದು ಹಾಡು ಹೇಳ್ತೀರಾ? ನಾನು ಹೇಳ ಒಂದು ಹಾಡು. ರಾರಾ ಸರಸಕುರಾರ, ನಿನ್ನ ಕನುಲಾರೆ ನಾ ನಿನ್ನ ನೀ ನೋಡೆಯ, ನಿನ್ನ ವೆಟೆಯೆಲ್ಲ ಮನಸಾರೆ ನೀ ಕೇಳೆಯ, ರಾರಾ. ಅಯ್ಯೋ ಮೇಡಮ್, ನೀವೇನು ಇಂಥ ರಾತ್ರಿಲಿ ಬೆಂಕಿ ಹಾಕೊಂಡು ಕುಂತಿರುವಾಗ ದೆವ್ವದ ಸಾಂಗ್ ಎಲ್ಲ ಹೇಳ್ತೀರ? ನಮ್ಗೆ ಭಯ ಆಗುತ್ತಪ್ಪ. ನೀವು ಈ ಥರ ಸಾಂಗ್ ಎಲ್ಲ ಹೇಳೋಕ್ಕೆ ಹೋಗ್ಬೇಡಿ. ಭಯ ಪಟ್ರಾ? ಸುಮ್ಮನೆ ಎದುರಿಸೋಣ ಅಂತಾನೆ ಈ ಸಾಂಗ್ ಹೇಳಿದ್ದು ನಾನು. ನೀವು ಯಾವ್ದಾದ್ರು ಹೇಳಿ. ನೀನು ಹೇಳಮ್ಮ, ನಿನ್ನ ಹೆಸರು ಗೊತ್ತಾಗ್ಲಿಲ್ಲ. ಹಾ, ನನ್ನ ಹೆಸರು ಚಿಂಟು. ನಾನು ಕೂಡ ಒಂದು ಹಾಡು ಹೇಳ್ತೀನಿ. ಹ್ಮ್, ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ನಾ ಹೇಗೆ ಇರಲಿ ನೀ ಹೇಳೆ ಜಾಣೆ, ನೀನೇ ನೀನೇ ನನಗೆಲ್ಲ ನೀನೇ. ಓ, ತುಂಬ ಚೆನ್ನಾಗಿ ಹೇಳಿದಿರ ನೀವು. ಅವರು ಅವ್ರು ಯಾರು ಗೊತ್ತಾಗ್ಲಿಲ್ಲ. ಇವರು ನಮ್ಮ ಅತ್ತೆ. ಇವರು ಕೂಡ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಇವಾಗ ಒಂದು ಹಾಡು ಹೇಳ್ತಾರೆ, ಹೇಳು ಅತ್ತೆ ನೀನು. ಏ, ನಂಗೆ ಬರಲ್ಲ ಅವ್ವ, ನಂಗೆ ಬರಲ್ಲ, ನೀನು ಸುಮ್ಮನಿರು. ಹೇಳಿ, ಪರವಾಗಿಲ್ಲ, ಏನೂ ಆಗಲ್ಲ. ಈ ಥರ ಜಾಗದಲ್ಲೆಲ್ಲ ಬಂದಾಗ ಎಂಜಾಯ್ ಮಾಡಬೇಕು. ಹೇಗೆ ಆಡಿದ್ರು ಪರವಾಗಿಲ್ಲ, ಒಂದು ಹಾಡು ಹೇಳಿ ಮೇಡಮ್, ಪರವಾಗಿಲ್ಲ, ಎಂಥದಿಲ್ಲ. ಇಂಥ ಹತ್ರ ಬಂದಾಗೆಲ್ಲ ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ತಾನೆ? ಈ ಥರ ನಾಚ್ಕೊಂಡ್ರೆ ಹೆಂಗೆ? ನಿಮ್ಗೆ ಯಾವ್ದು ಬರುತ್ತೋ ಅದನ್ನ ಹೇಳಿ. ಹ್ಮ್ ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬರ್ತಾರ ಕೆಂಪು, ಪೊರ ನೀನು ಪೊರಿ ನಾನು ಕುಡಿದರೆ ಕೆಂಪು, ನಾಲಿಗೆ ಕೆಂಪಗಾಗಲು ಸುಣ್ಣವು ಬೇಕು, ನಾನು ಕೆಂಪಗಾಗಲು ನೀನಿರಬೇಕು, ನಾಲಿಗೆ ಕೆಂಪಗಾಲು ಸುಣ್ಣವು ಬೇಕು, ನಾನು ಕೆಂಪಗಾಲು ನೀನಿರಬೇಕು, ನಿನ್ನ ಪ್ರೀತಿಯ ಬದುಕಿಯು ಬೇಕು, ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬರ್ತಾರ ಕೆಂಪು. ಹಾ, ಸೂಪರ್ ಮೇಡಮ್, ಸೂಪರ್ ಆಗಿ ಹೇಳಿದ್ರಿ. ಹೌದು, ನಿಜ, ಚೆನ್ನಾಗಿ ಹೇಳಿದ್ರಿ ನೀವು. ಹಾ, ಟಾಂಕು ಟಾಂಕು ಅತ್ತೆ, ಅದು ಟಾಂಕು ಅಲ್ಲ, thank you. ಅದೇ ಟಾಂಕು ಟಾಂಕು. ಎಲ್ಲಿ ಇಷ್ಟೊತ್ತಾದ್ರೂ ನಿಮ್ಮ ಮಗ ಅವರು ಬರಲೇ ಇಲ್ಲ? ಹಾ, ಬಂದ ನೋಡಿ, ಅವನೇ ನನ್ನ ಮಗ. ಯಾಕೋ ಅಪ್ಪ ಬರ್ಲಿಲ್ವಾ? ಆಮ, ಅಪ್ಪ ಆಫೀಸ್ ಕಾಲ್ ಯಾವುದೋ ಬಂತು, ಅದಕ್ಕೆ ಅವ್ರು ಬರ್ಲಿಲ್ಲ. ನೀನೇ ಹೋಗು ಅಂದ್ರೆ ನಾನೇ ಬಂದ್ಬಿಟ್ಟೆ. ಏ, ಎಲ್ಲರೂ ಹಾಡು ಹೇಳಿದ್ರು ಕಣೋ, ಇಷ್ಟೊತ್ತು ನೀನು ಮಿಸ್ ಮಾಡ್ಕೊಂಡೆಲ್ಲ, ಇವಾಗ ನೀನು ಹೇಳ್ಬೇಕು. ಹಾ, ಹೇಳ್ತಾನೆ. ಹೇಳ್ತೀಯ ಅಲ್ವೇನೋ? ಒಂದು ಡಾನ್ಸ್ ಮಾಡ್ಬೇಡ. ನಿಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದು. ಒಂದು ಡಾನ್ಸ್ ಮಾಡಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಹ್ಞೂ, ಸರಿ ಅಮ್ಮ, ಸರಿ. ಹ್ಮ್, ನಾನು ಯಾವ್ದು ಮಾಡೋಣ? ಶಂಟ ಕಣ ಕಣ್ಣ ಕಣ ಶಂಟ ಕಣ ಕಣ್ಣ ಶಂಟ ಕಣ ಕಣ್ಣ ಕಣ ಶಂಟ ಕಣ ಕಣ್ಣ ಶಂಟದ ವಿಷ ಬ್ಯಾಡವ ಶೀಶ ಶಂಟವ ಶೀಶ ಬಾಡವ ಶೀಶ ಶಂಟ ಚಿಂತ ಪಾಶಿ ಅಣ ಪೈಸಿನ ಪಾಶ ಶಂಟ ಶಿಣ ಶಿಣ್ಣ ಶಿಣ ಶಿಣ್ಣ ಶಿಣ ಶಿಣ್ಣ ಶಂಟ ಶಿಣ ಶಿಣ್ಣ ಶಿಣ ಶಿಣ್ಣ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ನಾಯಿ ಮರಿ ಎಲ್ಲಿದೆ? ನಮ್ಮ ಮನೆಯ ಮೂಲೆಯಲ್ಲಿ ಮಲಗಿದೆ ಮಲಗಿದೆ ಮಲಗಿದೆ. ಆ! ಹಾ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾಚ್ಕೊಳ್ಳೋದಿಲ್ಲ ನೋಡು. ಕೆಲವೊಂದು ಮಕ್ಕಳು ಚಿಕ್ಕವರು ಎಷ್ಟು ನಾಚ್ಕೊಂತಾರೆ, ಮಾಡೋದಿಲ್ಲ. ನಿಮಗ ಚೆನ್ನಾಗಿ ಮಾಡ್ದ ಕಣ್ರಿ. ಏನಂದ್ರೆ ನಾಚ್ಕೊಳ್ದೆ ಮಾಡೋದೇ ತುಂಬಾ ಇದು ಬಿಡಿ, ನಮಗೆ ಒಂಥರ ಅನ್ಸುತ್ತೆ ಹೇಳೋದಕ್ಕೆ. ಹಾ ಹೌದು, ನಾಚ್ಕೊಳ್ಳೋದಿಲ್ಲ. ಸ್ಕೂಲಲ್ಲೆಲ್ಲ ಮಾಡಿಸ್ತಾರಲ್ವಾ, ಎಲ್ಲ ಕಡೆ ಹೋದಾಗ, ಎಲ್ಲಾದ್ರೂ ಹೋದಾಗ ಮಾಡು ಅಂದ್ರೆ ಮಾಡ್ತಾನೆ ಅಷ್ಟೇನು ಇದು ಮಾಡ್ಕೊಳ್ಳೋದಿಲ್ಲ. ಅವನಿಗೆ ಸ್ಟೇಜ್ ಫಿಯರ್ ಏನೂ ಇಲ್ಲ. ಅವನಿಗೆ ಬರೋದನ್ನ ಹೆಂಗ್ ಬರುತ್ತೋ ಹಂಗೆ ಮಾಡ್ತಾನೆ ಅಷ್ಟೇನೆ ಅವನು. ಮೇಡಮ್, ನಾನು ಹೋಗಿರ್ತೀನಿ, ಡಿನ್ನರ್ ರೆಡಿ ಇರುತ್ತೆ. ಸೊ ನೀವು ಡಿನ್ನರ್ ಮಾಡ್ಕೊಂಬಂದು ಮತ್ತೆ ಫೈರ್ ಕ್ಯಾಂಪಿಗೆ ಜಾಯಿನ್ ಆಗ್ಬೋದು. ಆ, ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಮುಗಿಸ್ಕೊಂಡು ಡಿನ್ನರ್ ಮುಗಿಸ್ಕೊಂಡು ಹಾಗೆ ರೂಮಿಗೆ ಹೋಗ್ಬೋದು. ಆ, ನಿಮ್ಮಿಷ್ಟ, ನೀವು ಹೇಗೆ ಮಾಡ್ತೀರಾ ನೋಡಿ. ಎಲ್ಲರ ಜೊತೆಗೆ ಡಿನ್ನರ್ ಮುಗಿಸ್ಕೊಂಡು ಬಿಡೋಣ. ಡಿನ್ನರ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡೋಣ ಅಂತ. ಇಲ್ಲ ಬೇಕಿದ್ರೆ ಮತ್ತೆ ಇಲ್ಲಿಗೆ ಬರೋಣ. ಹೋಗೋಣ ಎಲ್ಲರ ಜೊತೆಗೆ? ನಾವು ಒಬ್ಬೊಬ್ಬರೇ ಹೋದ್ರೆ ಬೋರ್ ಆಗುತ್ತೆ. ಹಾಂ, ಹೋಗೋಣ ಆಂಟಿ, ಎಲ್ಲರ ಜೊತೆಗೇನೆ ಹೋಗೋಣ. ಸರಿ, ಬನ್ನಿ ಹಾಗಾದರೆ. ಮೇಡಮ್, ನೀವೆಲ್ಲ ಏನು ಆರ್ಡರ್ ಮಾಡ್ತೀರೋ ಅದೆಲ್ಲ ಇಲ್ಲಿಗೇನೆ ಬರುತ್ತೆ. ಅನ್ಲಿಮಿಟೆಡ್ ಫುಡ್ ಇರುತ್ತೆ, ವೆಜ್ಜು ನಾನ್ ವೆಜ್ಜು ಎಲ್ಲದೂ ಇರುತ್ತೆ. ಸೊ ನಿಮ್ಗೆ ಏನು ಬೇಕು ಅದನ್ನು ನೀವು ಮೆನು ನೋಡಿ ಆರ್ಡರ್ ಮಾಡ್ಬೋದು. ನಾನು ಹೋಗಿ ವೇಟರ್ನ ಕಳಿಸ್ತೀನಿ. ನಿಮ್ಗೆ ಏನು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಈಗ ಬರ್ತೀನಿ ಮೇಡಮ್. ಓಕೆ ಸರ್, ನೀವು ಹೋಗಿ ಬನ್ನಿ. ನೋಡಿದ್ರಲ್ಲ ಎಲ್ಲರೂ ನಮ್ಮ ವಿಡಿಯೋ? ನಾವೆಲ್ಲ ಡಿನ್ನರ್ ಮುಗಿಸ್ಕೊಂಡು ಇವಾಗ ಮಲ್ಗೋದಕ್ಕೆ ಅಂತ ಹೋಗ್ತೀವಿ. ಸೊ ನಾಳೆ ಇನ್ನೊಂದು ಕತೆ ಜೊತೆ ಮತ್ತೆ ಬರ್ತೀವಿ. ನೀವೆಲ್ಲರೂ ಏನು ನೋಡ್ತಿದ್ದೀರಾ, ಎಲ್ಲರೂ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. subscribe ಮಾಡೋದು ಮರಿಬೇಡಿ ವೀಕ್ಷಕರೇ, ಪ್ಲೀಸ್.